ಓ ಬಂದ್ರಾ? ಬನ್ನಿ ಫ್ರೆಂಡ್ಸ್. ಎಷ್ಟೋ ಖರ್ಚು ಮಾಡಿರ್ತೀರ, ಯಾವ್ಯಾವ ಡಾಕ್ಟರ್ ಕಡೆ ಹೋಗಿರ್ತೀರ, ಆದರೂ ಕೂಡ ನಿಮ್ಮ ಮುಖದಲ್ಲಿರುವಂತಹ ಕಲೆಗಳು ಮತ್ತು ಬಂಗು ಹೋಗಿರೋದೇ ಇಲ್ಲ. ಎಷ್ಟು ಕ್ರೀಮ್ಗಳನ್ನು ಬಳಸಿದರೂ ಕೂಡ ಮತ್ತೆ ಮತ್ತೆ ಬರ್ತಾ ಇರುತ್ತೆ. ಅಂದರೆ ಅವರು ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಯಾಕಂದರೆ ಬಂಗಿಗೆ ಇದು ರಾಮಬಾಣದಂತೆ ಕೆಲಸ ಮಾಡುತ್ತಾ. ಕೇವಲ 100 ರೂಪಾಯಲ್ಲಿ ಒಂದು ಸೋಪನ್ನು ನೀವು ಮನೆಯಲ್ಲೇ ನೀವೇ ರೆಡಿ ಮಾಡ್ಕೊಂಡು ನಿಮ್ಮ ಮುಖದಲ್ಲಿರ್ತಕ್ಕಂತಹ ಕಪ್ಪು ಕಲೆ, ಬಂಗು, ಪಿಗ್ಮೆಂಟೇಷನ್ ಎಲ್ಲವೂ ಕೂಡ ಕ್ಲೀನಾಗಿ ನಿಮ್ಮ ಮುಖ ಪಳಪಳ ಹೊಳೆಯುತ್ತೆ. ಅದಕ್ಕೆ ಏನು ಬೇಕಪ್ಪ ಅಂದ್ರೆ ನಾನು ಇವಾಗಲೇ ತೋರಿಸ್ತಾ ಇದ್ದೀನಿ ನೋಡಿರಿ, ಸೋಪ್ ಬೇಸ್ ಬೇಕು. ಸೋಪ್ ಬೇಸ್ ಇಲ್ಲ ಅಂದ್ರೆ ನೀವು ಪಿಯರ್ ಸೋಪನ್ನು ಸೋಪ್ ಬೇಸಾಗಿ ಯೂಸ್ ಮಾಡ್ಕೋಬೋದು. ನಂತರ ಮುಲೇತಿ ಪೌಡರ್, ಮೇನ್ ಅಂದರೆ ಇದಕ್ಕೆ ಮುಲೇತಿ ಪೌಡರ್ ಬೇಕು. ಮುಲೇತಿಯನ್ನು ನೀವು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಒಬ್ಬೊಬ್ಬರಿಗೆ ಆಗಿ ಬರುತ್ತಾ, ಒಬ್ಬೊಬ್ಬರಿಗೆ ಆಗಿ ಬರಲ್ಲ. ಆಗಿ ಬರೋರಿಗೆ ಮಾತ್ರ ಇದು ರಾಮಬಾಣ ಅಂತಲೇ ಹೇಳ್ಬೋದು. ಮುಲೇತಿ, ಗ್ಲಿಸ್ರೀನು, ವಿಟಮಿನ್ ಇ ಕ್ಯಾಪ್ಸಲ್ಲು, ಒಂದು ಸೋಪ್ ಬೇಸಿದ್ದರೆ ನ್ಯಾಚುರಲ್ ಆಗಿ ಮನೆಯಲ್ಲೇ ನೀವು ಮುಲೇತಿ ಸೋಪನ್ನು ರೆಡಿ ಮಾಡ್ಬೋದು. ಇವಾಗ ನಾನು ಸೋಪ್ ಬೇಸನ್ನು ಕಟ್ ಮಾಡ್ಕೊಂಡು ಅದನ್ನು ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ ಮಾಡಬೇಕು. ಯಾವುದೇ ರೀತಿ ಡೈರೆಕ್ಟ್ ಒಲೆ ಮೇಲೆ, ಗ್ಯಾಸ್ ಮೇಲೆ ಇಡೋದು ಬೇಡ. ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಅದ್ರ ಮೇಲ್ಗಡೆ ಒಂದು ಬೌಲಲ್ಲಿ ಸೋಪ್ ಬೇಸನ್ನು ಮೆಲ್ಟ್ ಮಾಡ್ಕೊಳ್ಳಿ. ಮೆಲ್ಟ್ ಆದ ನಂತರ ನೀವು ನೀರಲ್ಲಿ ಅಥವಾ ರೋಸ್ ವಾಟರಲ್ಲಿ ಕಲಸಿದಂತಹ ಮುಲೇತಿ ಪೌಡರನ್ನು ನೀವು ಆಯುರ್ವೇದಿಕ್ ಶಾಪಲ್ಲಿ ಹೋಗಿ ಕೇಳಿದರೆ ಮುಲೇತಿ ಪೌಡರ್ ಕೊಡ್ತಾರೆ. 80 ರೂಪಾಯಿಗೆ ಒಂದು ಬಾಟಲ್ ಬರುತ್ತೆ. ನೀವು ಅದನ್ನು 2-3 ವರ್ಷ ಯೂಸ್ ಮಾಡ್ಬೋದು, ಅಷ್ಟು ಬರುತ್ತಾ. ಬೇಡ ಅಂದ್ರೆ 10 ರೂಪಾಯಿ ಪ್ಯಾಕೆಟು ಕೂಡ ಸಿಗ್ತವು, ಹೋಗಿ ತೊಗೊಂಡು ಬರಬೇಕು. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಇವಾಗ ಗ್ಲಿಸ್ರಿನ್ ಹಾಕ್ಕೊಳ್ತಾ ಇದ್ದೀನಿ. ಗ್ಲಿಸ್ರಿನಿಂದ ನಿಮ್ಮ ಮುಖ ಬಿಳಿಯಾಗುತ್ತಾ, ಸ್ಕಿನ್ ಗ್ಲೋ ಬರ್ತೈತಿ. ಇದರಿಂದನೂ ಕೂಡ ಯಾವ ಸೈಡ್ ಎಫೆಕ್ಟು ಇಲ್ಲ. ಪೇರ್ ಸೋಪಲ್ಲಿ ಆಲ್ರೆಡಿ ಗ್ಲಿಸ್ರಿನ್ ಇರೋದ್ರಿಂದ ನಾನು ಒಂದು ಎರಡು ಹನಿಯಷ್ಟು ಅಷ್ಟೇ ಹಾಕ್ಕೊಂಡಿದ್ದೀನಿ. ನೀವು ಸೋಪ್ ಬೇಸಲ್ಲಿ ಗ್ಲಿಸ್ರಿನ್ ಇಲ್ಲ ಅಂದರೆ ನೀವು ಗ್ಲಿಸರಿನನ್ನು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ನಂತರ ನಾನು ವಿಟ್ಯಾಮಿನ್ ಇ ಕ್ಯಾಪ್ಸಲನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಸ್ಕಿನ್ನಿಗೆ ಗ್ಲೋ ಕೊಡುತ್ತಾ, ಕಪ್ಪು ಕಲೆಗಳನ್ನು ನಿವಾರಿಸುತ್ತಾ, ಯಾವುದೇ ರೀತಿಯ ಇರಿಟೇಷನ್ ಕೊಡಲ್ಲ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಸೋಪ್ ಮೋಲ್ಡ್ ಇದ್ದರೆ ಮೋಲ್ಡಿಗೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನಾನು ಈ ರೀತಿ ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಈಸಿಯಾಗಿ ಮನೆಯಲ್ಲಿ ಏನಿರುತ್ತೋ ಅದನ್ನು ಉಪಯೋಗಿಸ್ಕೊಂಡು ನೀವು ಸೋಪನ್ನು ರೆಡಿ ಮಾಡ್ಬೋದು. ಇವಾಗ ಪ್ಲೇಟಿಗೆ ಹಾಕಿದ್ದೀನಿ. ಹಾಕಿ 1 ಅವರಲ್ಲಿ ಇದು ಗಟ್ಟಿಯಾಗುತ್ತಾ, ಸೋಪ್ ರೆಡಿ ಆಗುತ್ತಾ. ಇದನ್ನು ಕಂಟಿನ್ಯೂ ಆಗಿ 1 ಮಂತ್ ಯೂಸ್ ಮಾಡಿದರೆ ನಿಮ್ಮ ಮುಖದಲ್ಲಿರ್ತಕ್ಕಂತಹ ಎಲ್ಲ ಕಲೆಗಳು ಕೂಡ ಮಾಯ ಆಗುತ್ತಾ, ನ್ಯಾಚುರಲ್ ಆಗಿರುತ್ತಾ, ನೋ ಸೈಡ್ ಎಫೆಕ್ಟ್. ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದನ್ನು ಯೂಸ್ ಮಾಡಿ ಒಂದು ತಿಂಗಳ ಒಳಗಡೆ ಯಾರಿಗಾದರೂ ನಿಮ್ಮದು ಬಂಗು ಹೋದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you.